Hello friends, ನಿಮಗೆ ಪ್ರಾಮಿಸ್ ಮಾಡಿದಾಗೆ ನಾನು ಇವತ್ತು ಎಪಿಸೋಡ್ ಟೂನಲ್ಲಿದ್ದೀನಿ. ಬನ್ನಿ ಐಸ್ ಕ್ರೀಮ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನಾನು ಈ ಬಾಳೆಹಣ್ಣನ್ನು ಎಂಟರಿಂದ ಹತ್ತು ತಾಸು ಫ್ರೀಝರ್ನಲ್ಲಿಟ್ಕೊಂಡು ಕೂಲ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಮಿಕ್ಸಿಲಿ ಹಾಕ್ಕೊಂಡು ರುಬ್ಕೊಂಡ್ಬಿಡೋಣ. ಇದು ತುಂಬಾ ಕೋಲ್ಡಾಗಿ ಫ್ರೀಸ್ ಆಗಿಬಿಟ್ಟಿದೆ ಫ್ರೆಂಡ್ಸ್, ನೋಡ್ಬೋದು. ಇವಾಗ ಇದಕ್ಕೆ ಹಾಲು ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಕಪ್ಪಷ್ಟೇ ಹಾಲು ತೊಗೊಂಡಿದ್ದೀನಿ. ಈಗ ಚಾಕ್ಲೇಟ್ಸ್ ಕೂಡ ಹಾಕ್ಕೊಂಡಿದ್ದೀನಿ. ಬನ್ನಿ ಇದು ರುಬ್ಕೊಂಬರೋಣ. ನೋಡಿ ರುಬ್ಬಾಗಿದೆ. ಇವಾಗ ಮತ್ತೆ ಅದೇ ಬಾಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಪೂರ್ತಿ ಅದಕ್ಕೆ ಸೆಟ್ ಮಾಡ್ಕೊಳ್ಳೋಣ. ಈಗ ನೋಡಿ ಸೆಟ್ ಆಗಿದೆ. ಈಗ ಇದನ್ನ ಕವರ್ ಮಾಡಿ ಫ್ರೀಝರ್ನಲ್ಲಿ ಇಟ್ಬರೋಣ. ಈಗ ನಮ್ಮ ಫ್ರೀಝರ್ನಲ್ಲಿ ಇಡ್ತಾ ಇದ್ದೀನಿ. ಸೊ ಇದನ್ನ ಮತ್ತೆ ಫ್ರೀಸ್ ಮಾಡ್ಕೋಬೇಕು ಎರಡು ತಾಸುವರೆಗೆ. ಈಗ ನೋಡಿ ಸೆಟ್ ಆಗಿದೆ. ನಾನು ಫ್ರೀಸ್ ಮಾಡ್ಕೊಂಡು ಬಂದಿದ್ದೀನಿ. ಇದನ್ನ ಸ್ಕೂಪ್ ಮಾಡ್ಕೊಳ್ಳೋಣ. ನನ್ನ ಕಡೆ ಸ್ಕೂಪ್ ಇಲ್ಲ, ಹಾಗಾಗಿ ನಾನು ಸೌಟ್ ಯೂಸ್ ಮಾಡ್ತಾಯಿದ್ದೀನಿ. ಯಾರು ತಪ್ಪು ತಿಳಿಬೇಡಿ. ಈಗ ನೋಡಿ ಫ್ರೆಂಡ್ಸ್, ಇದನ್ನ ಹಾಕ್ಕೊಳ್ಳೋಣ ಒಂದು ಬೌಲಿಗೆ. ನೋಡಿ ರೆಡಿ ಆಗಿದೆ. ಸೊ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ Like, Share, Comment ಮಾಡೋದನ್ನ ಮರಿಬೇಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you, bye bye.